ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Habiba. Welcome back to the Steno with computer knowledge. ಹೌದಾ, ಎಲ್ಲರೂ ಭಾಳ ಜನ ಕೇಳ್ತಿದ್ರಿ ಗೌರ್ಮೆಂಟ್ ಆರ್ಡರ್ಸ್ನ ನಮ್ಗೆ ಎಕ್ಸ್ಪ್ಲೇನ್ ಮಾಡಿರಿ, ಭಾಳ ಕನ್ಫ್ಯೂಸ್ ಅದ. ಹೌದಾ, ನಾವು ಫಸ್ಟ್ ಮೇನ್ ಮಿಸ್ಟೇಕ್ ಮಾಡ್ಕೊಳ್ಳೋದು ಏನು ಅಂದರೆ, ನನ್ನ ಸ್ಟೂಡೆಂಟ್ಸು ಸ್ಪೆಷಲಿ ಭಾಳ ಮಿಸ್ಟೇಕ್ ಏನು ಮಾಡ್ಕೋತಾರೆ, ನಾವು ಆದೇಶ ಅಂತ ಕಲಿಸಿರ್ತೀವಿ, ಕ್ವಶನಲ್ಲಿ ಏನು ಬರ್ತದೆ, ನಡವಳಿಕೆಗಳು. ಹೌದಾ, ನಡವಳಿಗಳು. ಹೌದಾ, ನೆಕ್ಸ್ಟ್ ನೋಡ್ರಿ, ವ್ಯವಹರಣೆಗಳು, ಕಾರ್ಯವಾಹಿಗಳು, ಸರ್ಕಾರಿ ಆದೇಶಗಳು. ಹೌದಾ, ಆದೇಶಗಳು ಅಂದರೆ ನೋ ಪ್ರಾಬ್ಲಮ್ ಬರೆದು ಬಿಡ್ತೀರಿ. ನಡವಳಿಗಳು ಮತ್ತು ಕಾರ್ಯವಾಹಿಗಳು, ವ್ಯವಹರಣೆಗಳು ಅಂತ ಬಂದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತದ. ಬಟ್ ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ, ಎಲ್ಲನೂ ಕೂಡ ಒಂದೇ, ಅಂದರೆ ಗವರ್ಮೆಂಟ್ ಆರ್ಡರ್ಸ್. ಹೌದಾ, ಈಗ ನಾನು ಏನು ಎಕ್ಸ್ಪ್ಲೇನ್ ಮಾಡ್ತೀನಲ್ಲ ಆ ಪ್ಯಾಟರ್ನೇ ಕೂಡ ಬಳಸ್ಕೋಬೇಕು ನೀವು, ದೂಸರಾ ಬಳಸೋ ಅವಶ್ಯಕತೆನೇ ಇರಂಗಿಲ್ಲ. ಹೌದಾ, ಈಗ ನೋಡ್ರಿ, ಆದೇಶ ಅಂತಂದ್ರೆ ಒಂದು ಒಳ್ಳೆ ಅಥಾರಿಟಿ ಇದ್ದವರೇ ಆದೇಶ ಕೊಡ್ತಾರ, ಬೇರೆಯವ್ರು ಕೊಡೋಕ್ಕಾಗಂಗಿಲ್ಲ. ಸೊ ಅದಕ್ಕೆ ನಾನು, ನೀನು, ರಿಕ್ವೆಸ್ಟ್, ಥ್ಯಾಂಕಿಂಗ್ you ಅದು ಏನೂ ಬರೋದಿಲ್ಲ ಈ ಲೆಟರ್ಸಲ್ಲಿ. ಹೌದಾ, ಓಕೆ, ನಾನು ಪ್ಯಾಟರ್ನ್ ಹೇಳ್ತೀನಿ ನೋಡ್ರಿ ಒಂದೊಂದಾಗಿ. ಆದೇಶ ಹೊರಡಿಸುವ ಸರ್ಕಾರದ ಹೆಸರು, ಅಫ್ಕೋರ್ಸ್ ನೋ ಡೌಟ್ ನಮ್ಮ ಕರ್ನಾಟಕ ಸರ್ಕಾರ. ಹೌದಾ, ಆದೇಶ ಹೊರಡಿಸುವ ಸರ್ಕಾರ ಅಂದ್ರೆ ಕರ್ನಾಟಕ ಸರ್ಕಾರ. ಹೌದಾ, ಆಮೇಲೆ ನೋಡ್ರಿ ಡೈರೆಕ್ಟ್ ಬಂದು ವಿಷಯ. ಹೌದಾ, ಇಲ್ಲಿ ನಾವು ಡಿಪಾರ್ಟ್ಮೆಂಟ್ ಹಾಕೋಬಹುದು. ಹೌದಾ, ಇಲಾಖೆ ಇಲಾಖೆ ನಾವು ಹಾಕೋಬಹುದು, ಇಲ್ಲಾಂದ್ರೆ ನೋ ಪ್ರಾಬ್ಲಮ್ ನಡೀತದ. ಇಲ್ಲಿ ನೋಡ್ರಿ ನೆಕ್ಸ್ಟ್ ವಿಷಯ. ಹೌದಾ, ವಿಷಯ short and sweet, one line ಆದ್ರೆ ಓಕೆ, ಇಲ್ಲಾಂದ್ರೆ ಟೂ ಲೈನ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೇಕು ಅದಕ್ಕೆ. ಹೌದಾ, ನೆಕ್ಸ್ಟ್ ನೋಡ್ರಿ ಓದಲಾಗಿದೆ, ಇಲ್ಲಿ ಬರ್ತದ್ರಿ ಅದು, ನೆನಪಿರ್ಲಿ. ಓದಲಾಗಿದೆ ಸ್ವಲ್ಪ ಜನ ಇದ್ರ ತಳಗನೆ ತಗೋತೀರಿ, ಅದ್ರ ತಳಗ ತಗೋಬಾರ್ದು. ಹೌದಾ, ಓದಲಾಗಿದೆ ಓದಲಾಗಿದೆ ಅಂತಂದ್ರೆ ಅವ್ರು ಹೇಳ್ತಾರ, ನಾವು ಲಾಸ್ಟ್ ಪತ್ರದಲ್ಲಿ ನೋಡಿದ್ವಿ, ಅದಕ್ಕೆ ಸೊಲ್ಯೂಷನ್ ಸಿಕ್ಕಿಲ್ಲ, ಆದ್ರೆ ಈಗ ನಾವು ಸೊಲ್ಯೂಷನ್ಸ್ ಹುಡ್ಕಾಡಿದ್ವಿ, ಈ ತರ ಏನಾದ್ರು ಬರ್ತದ. ಸೊ ಅದಕ್ಕೆ ಇತ್ತು ಓಕೆ, ಇರ್ಲಿಲ್ಲ ಅಂದ್ರೆ ಹಿನ್ ಹಿಂದಿನ ಸರ್ಕಾರಿ ಆದೇಶಗಳು. ಹೌದಾ, ಓದಲಾಗಿದೆ ಕಂಪಲ್ಸರಿ ಹಾಕ್ಲೇಬೇಕು, ಹಿಂದಿನ ಸರ್ಕಾರಿ ಆದೇಶಗಳು ಅಂತ ಪ್ಯಾಟರ್ನ್ ಹಾಕೋರಿ, ಕೊಡ್ಲಿಲ್ಲ ಅಂದ್ರೆ. ಹೌದಾ, ಓಕೆ, ನೆಕ್ಸ್ಟ್ ಪ್ರಸ್ತಾವನೆ. ನೆಕ್ಸ್ಟ್ ಪ್ರಸ್ತಾವನೆ ಅಂದ್ರೆ ಏನು, ನಮ್ಗೆ ಆಗಿರೋ ಪ್ರಾಬ್ಲಮ್ಸ್ ಅಂದ್ರೆ ನಾವು ಏನು ಅವರಿಗೆ ಹೇಳಬೇಕು ಅನ್ಕೊಂಡಿವೆ ಅದು. ಹೌದಾ, ನಮ್ಗೆ ಏನ್ ಪ್ರಾಬ್ಲಮ್ಸ್ ಅದೇ, ಹೌದಾ, ನಾವು ಯಾಕೆ ಈ ಆದೇಶ ನಾವು ಹೊರಡ್ಸಾಕತ್ತೀವಿ ಅನ್ನೋದು ಪ್ರಸ್ತಾವನೆ. ಸಿಂಪಲ್ ಆಗಿ ನಾವು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ನಾವು ಬರ್ಕೋಬೇಕು ಒಂದು ಎರಡು ಮೂರು ಲೈನ್. ಹೌದಾ, ನೆಕ್ಸ್ಟ್ ನೋಡ್ರಿ, ಪ್ರಸ್ತಾವನೆ ಆದಮೇಲೆ ಆದೇಶದ ಸಂಖ್ಯೆ ಮತ್ತು ಸ್ಥಳ ಮತ್ತು ದಿನಾಂಕ. ಹೌದಾ, ಇಲ್ಲಿ ನೋಡ್ರಿ ಆದೇಶದ ಸಂಖ್ಯೆ ನೋ ಡೌಟ್ ಇಲಾಖೆ ಹೆಸರು ಕೊಟ್ಟಿರ್ತದ, ಅದನ್ನ ಹಾಕೊಂಡು ಪತ್ರ ಸಂಖ್ಯೆ ಹಾಕಿ ಇಯರ್ ಹಾಕೊಂಡ್ರೆ, ಡೇಟ್ ಹಾಕೊಂಡ್ರೆ, ಬೆಂಗಳೂರು ದಿನಾಂಕ ಹಾಕೊಂಡ್ರೆ ಮುಗೀತು. ಹೌದಾ, ಇಲ್ಲಿ ನೋಡ್ರಿ ಸಿಂಪಲ್ ಆಗಿ ಸರ್ಕಾರದ ಆದೇಶ ಸಂಖ್ಯೆ ಅಂತ ಹಾಕೊಂಡು ಪತ್ರ ಸಂಖ್ಯೆ ಯಾವುದು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂತ ಅನ್ಕೊಳ್ಳೋಣ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇವ್ರದ್ದು ಟೆಂತ್ letter ಟೂ ತೌಸಂಡ್ ಫೈವ್ದಾಗ ಇವರು ಹೊರಡಿಸಿದಾರ. ನೆಕ್ಸ್ಟ್ ನೋಡ್ರಿ, ಎಲ್ಲಿ ಬೆಂಗಳೂರಿಂದ್ರ ಬೆಂಗಳೂರು, ದಿನಾಂಕ ದಿನಾಂಕ ಏನು ಹಾಕೊಳ್ಳೋಣ, ಎರಡು ಸಾವಿರದ ಐದರಾಗ ಅಂದರೆ ಪತ್ರ ಸಂಖ್ಯೆ ಹತ್ತು ಹತ್ತು ಎರಡು ಸಾವಿರದ ಐದು. ಇದು ಆಯ್ತಾ? ಓಕೆ, ಇದ್ರ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನಾನು ನೆಕ್ಸ್ಟ್ ಪೇಜಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಂಟಿನ್ಯೂಡ್ ಪಾರ್ಟ್ ಇರ್ತದೆ, ನೋ ಪ್ರಾಬ್ಲಮ್. ಓಕೆ, ನಾವಿಲ್ಲೇನು ಮಾಡ್ತೀವಿ, ಲೆಟರ್ ನಂಬರ್ ಮತ್ತು ಪ್ಲೇಸಸ್ ಹಾಕೋತೀವಿ. ನೆಕ್ಸ್ಟ್ ನೋಡ್ರಿ ಏನು ಬರ್ತದ, ಆದೇಶದ ಒಡಲು. ಹೌದಾ? ಆದೇಶದ ಒಡಲು ಅಂತಂದ್ರೆ ಏನು, ನಾವು ಈಗ ಅದಕ್ಕೆ ಏನು ಆಕ್ಷನ್ ಆಗಿ ತಗೊಂಡಿವಿ, ಈಗ ನೀವು ನಮ್ಮ ಪ್ರಾಬ್ಲಮ್ ಆಗಿರೋದು, ಈಗ ನಾವು ಆದೇಶ ಏನದ, ಹೌದಾ, ಈಗ ನಮ್ ನೆಕ್ಸ್ಟ್ ನಾವು ಏನು ಪ್ರೊಸೆಸ್ ಮಾಡಬೇಕು ಅನ್ನೋದು, ನೀವು ಏನು ಆದೇಶ ನೀವು ಆರ್ಡರ್ ಕೊಡ್ತಿರ್ತೀರಿ ಅದನ್ನ ಪತ್ರದ ಒಡಲು ಹಾಕೋಬೇಕು ನಮ್ಗೆ. ಹೌದಾ? ಪತ್ರದ ಒಡಲು ಅಂತೇಳಿ ಹೆಡ್ಡಿಂಗ್ ಹಾಕೋ ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ಆಗಿ ನಾವು ಎಕ್ಸ್ಪ್ಲೇನ್ ಮಾಡಬೇಕು. ಹೌದಾ? ನೆಕ್ಸ್ಟ್ ನೋಡ್ರಿ, ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಮತ್ತು ಅವರ ಪರವಾಗಿ. ಹೌದಾ? ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಪರವಾಗಿ ಮತ್ತು ಇಲ್ಲಾಂದ್ರೆ ಅವರ ಹೆಸರಿನಲ್ಲಿ ಕೂಡ ನಾವು ಬರಿಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಫ್ರಾಮ್ ಅಡ್ರೆಸ್ ಕಾರ್ಯದರ್ಶಿ, ನಿರ್ವಾಹಕರು, ನಿರ್ದೇಶಕರು. ಇದು ಪ್ರಾಬ್ಲಮ್ ಇಲ್ಲಿ ನಮ್ಗೆ ಇದು ದುಸರಾ ಡೌಟೇ ಬರಂಗಿಲ್ಲ. ಫಿಕ್ಸ್ ಏನ್ ಹಾಕೋಬೇಕು ನಾವು, ಕರ್ನಾಟಕ ರಾಜ್ಯಪಾಲ ಆದೇಶ ಅನುಸಾರ ಮತ್ತು ಅವರ ಹೆಸರಿನಲ್ಲಿ. ಹೌದಾ? ಬರದ್ರೆ ನೆಕ್ಸ್ಟ್ ನೋಡ್ರಿ, ಆದೇಶಕ್ಕೆ ಸಹಿ ಅಧಿಕಾರಿ ಹೆಸರು, ಪದನಾಮ ಮತ್ತು ಇಲಾಖೆ. ಇಲ್ಲಿ ನೋಡ್ರಿ, ಸಹಿ ಅಂತ ಹಾಕಿ ಹೆಸರು, ಇಲಾಖೆ, ಅವರು ಕಾರ್ಯನಿರ್ವಾಹ, ಅವ್ರು ಏನ್ ಕೆಲಸ ಮಾಡ್ತಾರೆ, ಅವ್ರು ಕಾರ್ಯದರ್ಶಿ ಅದಾರೋ, ನಿರ್ವಾಹಕರು, ನಿರ್ದೇಶಕರು ಅದಾರೋ, ಉಪಾಧ್ಯಕ್ಷರು ಅದಾರೋ, ಅದನ್ನ ನಾವು. ಹೌದಾ? ಈಗ ನೆಕ್ಸ್ಟ್ ಇದರ ನಂತರ ಟು ಅಡ್ರೆಸ್. ಆದೇಶ ಅಂತಂದ್ರೆ ಏನ್ರಿ, ಈಗ ಸಿಂಪಲ್ ನಿಮ್ಗೊಂದು ಎಕ್ಸಾಂಪಲ್, ಪ್ರಿನ್ಸಿಪಲ್ ಸ್ಟೂಡೆಂಟ್ಸಿಗೆ ಕಂಪಲ್ಸರಿ ನೀವು ಆಗಸ್ಟ್ ಫಿಫ್ಟೀನ್ ಹಾಸ್ಟಿಂಗಿಗೆ ಅಟೆಂಡ್ ಆಗಬೇಕು ಅಂತ ಹೇಳಿ ಆದೇಶ ಕೊಡ್ತಿರ್ತಾರ. ಡೈರೆಕ್ಟ್ ಪ್ರಿನ್ಸಿಪಲ್ ಬಂದು ಹೇಳ್ತಾರ ಇಲ್ಲ, ಅವ್ರೇನ್ ಮಾಡ್ತಾರ, ಫಸ್ಟ್ ಒಂದ್ ಲೆಟ್ರ್ ಏನ್ ಮಾಡ್ತಾರ, ಎಚ್ ಒ ಡಿಗೆ ಬರೀತಾರ, ಪಿಯೋನ್ ಕಡೆ ಕಟ್ ಕಳಿಸ್ತಾರ. ಹೌದಾ? ಎಚ್ ಒ ಡಿ ಏನ್ ಮಾಡ್ತಾರ, ಎಲ್ಲ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ ಟೀಚರ್ಸಿಗೆ, ಫ್ಯಾಕಲ್ಟೀಸಿಗೆ, ಲೆಕ್ಚರರ್ಸಿಗೆ ಏನಿರ್ತದ ಅವ್ರಿಗೆ ಹೇಳ್ಕೊಡ್ತಾರ. ಹೌದಾ? ಅವ್ರು ಏನ್ ಮಾಡ್ತಾರ, ತಮ್ಮ ತಮ್ಮ ಕ್ಲಾಸ್ ವೈಸ್ ತನ್ ತನ್ನ ತಮ್ಮ ಸ್ಟೂಡೆಂಟ್ಸಿಗೆ ಇನ್ಫಾರ್ಮೇಶನ್ಸ್ನ ಲೀಕ್ ಮಾಡ್ತಾರ. ಅದೇ ಟೈಪ್ ಇಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟಿಗೂ ಕೂಡ ನಾವು ಇಲ್ಲಿ ಆದೇಶನ ಹೇಳಕ್ ಬರಂಗಿಲ್ಲ ಪರ್ಟಿಕ್ಯುಲರ್ ಆಗಿ. ಸೊ ಅಲ್ಲಿ ಟು ಅಡ್ರೆಸ್ ಏನ್ ಬರ್ತದೆ ನೋಡ್ರಿ, ಇದರ ಕೆಳಗಡೆ ಬರಬೇಕು. ನಾನು ಇಲ್ಲಿ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೌದಾ?
ಓಕೆ, ನೆಕ್ಸ್ಟ್ ನೋಡ್ರಿ, ಏನ್ ಮಾಡಬೇಕು ಈಗ ಎಲ್ಲರಿಗೂ ಏನ್ ಮಾಡಬೇಕು ನಾವು ಇದನ್ನ ನಾವು ಎಲ್ಲರಿಗೂ ರಿಮೂವ್ ಮಾಡಬೇಕು, ಮೂವ್ ಮಾಡಬೇಕು ನಮ್ಮ ಆಫೀಸಿಂದ ಈ ಅಡ್ರೆಸ್ನ, ಈ ಆದೇಶನ, ಸಾರಿ ಆದೇಶನ. ಹೌದಾ? ಈಗ ಏನ್ ಮಾಡಬೇಕು? ಎಲ್ಲ ಕಾರ್ಯದರ್ಶಿಗಳಿಗೆ, ಹೌದಾ, ಎಲ್ಲ ಕಾರ್ಯದರ್ಶಿಗಳಿಗೆ, ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ. ಅಲ್ಲಿ ಟು ಅಡ್ರೆಸ್ ಕೊಟ್ಟಂಗಿಲ್ಲ, ಟು ಅಡ್ರೆಸ್ ಕೊಟ್ಟರು ಓಕೆ, ಕೊಡ್ಲಿಲ್ಲ ಅಂದ್ರೆ ಇದನ್ನ ಹಾಕೋಬೇಕು. ಎಲ್ಲ ಕಾರ್ಯದರ್ಶಿಗಳಿಗೆ, ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಎಲ್ಲ ಮುಖ್ಯ ಅಧಿಕಾರಿಗಳಿಗೆ, ಎಲ್ಲ ಮುಖ್ಯ ಅಧಿಕಾರಿಗಳಿಗೆ. ಹೌದಾ? ನೆಕ್ಸ್ಟ್ ನೋಡ್ರಿ, ಫೋರ್ತ್ ಒನ್, ಇದು ಕಂಪಲ್ಸರಿ. ಇದು ಕೊಡ್ಲಿ ಬಿಡ್ಲಿ, ನೀವು ಇದನ್ನ ಬರೀಲಿ ಬಿಡ್ಲಿ, ನೋ ಪ್ರಾಬ್ಲಮ್. ಈಗ ನಾನು ಏನು ಹೇಳ್ದಿನಲ್ಲ ಅದನ್ನ ಮಾತ್ರ ಕಂಪಲ್ಸರಿ ಬರೀಲೇಬೇಕು. ಏನದ? ಸಂಗ್ರಾಹಕರು ಕರ್ನಾಟಕ ರಾಜ್ಯಪತ್ರ, ರಾಜ್ಯಪತ್ರ ಕ್ಲಿಯರ್ ಬರೀತೀನಿ ಯಾಕಂದ್ರೆ ಗೊತ್ತಾಗ್ಬೇಕು, ಬೆಂಗಳೂರು. ಓಕೆ, ಸಂಗ್ರಾಹಕರ ಕರ್ನಾಟಕ ರಾಜ್ಯಪತ್ರ ಬೆಂಗಳೂರು. ಇದು ವರ್ಕ್ ಏನ್ರಿ? ಇದು ಒಂದು ಡಿಪಾರ್ಟ್ಮೆಂಟ್ ಅದ, ಇದು ಒಂದು ಆಫೀಸ್ ಅದ ರೀ. ಹೌದಾ? ಅದು ಏನ್ ಮಾಡ್ತಾರ? ರಾಜ್ಯಪತ್ರ ಅವ್ರಿಗೆ ಇನ್ಫಾರ್ಮೇಶನ್ಸ್ ನಾವು ಕೊಟ್ರೆ ಸಾಕು, ಅದ್ರ ಪತ್ರ ಯಾರಿಗೆ ತಲುಪಿಸ್ಬೇಕು, ಅದು ಯಾವ ಆ ಪತ್ರನ ಯಾರಿಗೆ ಸಂಬಂಧ ಪಡ್ತಿರ್ತದ ಅದು ಎಲ್ಲರಿಗೂ ಅವ್ರು ಸಪ್ಲೈ ಮಾಡ್ಬಿಡ್ತಾರೆ. ಅದು ನೋ ಪ್ರಾಬ್ಲಮ್. ಅದಕ್ಕೆ ಇದನ್ನ ಕಂಪಲ್ಸರಿ ಪ್ರತಿ ಒಂದು ಆದೇಶಕ್ಕೂ ನಾವು ಹಾಕ್ಲೇಬೇಕು. ಹೌದಾ? ಸಂಗ್ರಾಹಕರು ಕರ್ನಾಟಕ ರಾಜ್ಯಪತ್ರ ಬೆಂಗಳೂರು. ರಾಜ್ಯಪತ್ರ ಅಂದ್ರೆ ಇಡೀ ರಾಜ್ಯದಲ್ಲೇನೆ ಅವರು ಪತ್ರದ ಮೇ ಬಿ ನೀವು ಹಿಂಗೆ ನೆನಪಿಟ್ಕೊಡ್ರಿ. ಹೌದಾ? ಅವರು ಎಲ್ಲ ಆಫೀಸಸ್ಸಿಗೆ, ಅವರೆಲ್ಲ ರಿಲೇಟೆಡ್ ಡಿಪಾರ್ಟ್ಮೆಂಟ್ಸಿಗೆ ಅವರು ಸಪ್ಲೈ ಮಾಡಿಬಿಡ್ತಾರೆ ಲೆಟರ್ಸ್ನ. ಹೌದಾ? ನಾನು ಇವಾಗ ಒಂದು ಕ್ವಶನ್ ಕೊಡ್ತೀನಿ, ಸಾಲ್ವ್ ಮಾಡಿ. ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಹಾಕಿ, ಇಲ್ಲಾಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ I D ಅದ, ಅಲ್ಲಿ ಮೆಸೇಜ್ ಹಾಕಿ. ಡಿಕ್ಟೇಷನ್ ತೊಗೊಳಕ್ ರೆಡಿಯಾಗಿ. ಓಕೆ, ಸ್ಟಾರ್ಟ್ ಮಾಡೋಣ. ಸನ್ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸುವಿ ಜನವರಿ ಮಾಹೆ ಐದನೇ ತಾರೀಕು ಸೋಮವಾರದಂದು ವಿದ್ಯಾಶಂಕರ್ ಪ್ರಕಟಣಾಲಯ, ರಥಬೀದಿ, ಉಡುಪಿ ಇವರು ಬರೆದ ಪತ್ರಕ್ಕೆ ಉತ್ತರವಾಗಿ ಪ್ರೌಢಶಾಲೆಯ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಅವಶ್ಯಕವಾಗಿ ಬೇಕಾಗಿರುವ ಸುಲಭ ವಿಜ್ಞಾನ ಪುಸ್ತಕಗಳನ್ನು ಖರೀದಿಸುವ ಬಗ್ಗೆ ರಂಗನಾಥ್ ಪುಸ್ತಕ್ ಭಂಡಾರ, ತೇರಿನ ಬೀದಿ, ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ ಇವರ ಪತ್ರ. ಶೇಕಡ ಇಪ್ಪತ್ತೈದು ಸೂಡಿಯಂತೆ ಸುಮಾರು ಐನೂರು ರೂಪಾಯಿಗಳ ಸುಲಭ ವಿಜ್ಞಾನದ ನೂರು ಪುಸ್ತಕಗಳನ್ನು ಕಳುಹಿಸುವುದು. ಈ ಅಂಶಗಳನ್ನು ಉಪಯೋಗಿಸಿಕೊಂಡು ಒಂದು ವ್ಯವಹಾರಿಕ ಪತ್ರವನ್ನು ಸಿದ್ಧಪಡಿಸಿ. ಹೌದಾ? ನಾನು ಬೇಕಂತ ನಾನು ಸ್ವಲ್ಪ ಟ್ರಿಕ್ ಕೊಟ್ಟಿದ್ದೀನಿ, ಯೋಚನೆ ಮಾಡಿ. ಮತ್ತೆ ಸಿಗೋಣ. ಈ ಚಾನಲ್ನ ಫಾಲೋ ಮಾಡೋರು, ಕಂಪಲ್ಸರಿ ಕ್ಲಾಸಸ್ ನೋಡೋರು, ಇಂಟ್ರೆಸ್ಟ್ ಕೊಟ್ಟು ವರ್ಕ್ ಮಾಡೋರು ಶ್ಯೂರ್ಲಿ ನನಗೆ ಮೆಸೇಜ್ ಮಾಡೇ ಮಾಡ್ತೀರಿ. ಯಾಕಂದರೆ ನಾನು ಒಂದು ಟ್ರಿಕ್ ಇಟ್ಟಿದ್ದೀನಿ, ಒಂದು ಟ್ವಿಸ್ಟ್ನೂ ಕೂಡ ಇಟ್ಟಿದ್ದೀನಿ. ಹೌದಾ? ಚೆನ್ನಾಗಿ ಮಾಡಿ. All the best.